ಇವತ್ತಿನ ವಿಡಿಯೋದಲ್ಲಿ ಬಾಯಲ್ಲಿಟ್ಟರೆ ಹಾಗೆ ಕರಗಿ ಒಳಗೋಗಬೇಕು ಅಷ್ಟು ಸಾಫ್ಟಾಗಿರುವಂತಹ ಸೆಟ್ ದೋಸೆನ ಅಕ್ಕಿ ಆಗಲಿ ಅಥವಾ ಉದ್ದಿನಬೇಳೆ, ಮೆಂತ್ಯ ಇದು ಯಾವುದನ್ನು ಉಪಯೋಗಿಸ್ಕೊಳ್ಳದೆ ಕೇವಲ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಗಟ್ಟಿ ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಗಟ್ಟಿ ಅವಲಕ್ಕಿ ಬದಲಾಗಿ ಪೇಪರ್ ಅವಲಕ್ಕಿ ಬಳಸೋರಾದರೆ ಒಂದು ಕಾಲು ಕಪ್ ಆಗುವಷ್ಟು ಪೇಪರ್ ಅವಲಕ್ಕಿನ ಉಪಯೋಗಿಸ್ಕೋಬೇಕು. ಅವಲಕ್ಕಿನ ಒಂದ್ಸಲ ಕ್ಲೀನ್ ಮಾಡಿಟ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಒಂದೆರಡು ಮೂರು ಸಲ ಇದನ್ನು ಕ್ಲೀನಾಗಿ ವಾಶ್ ಮಾಡ್ಕೊಬೇಕು. ಅದರಲ್ಲಿ ಧೂಳು ಇರುತ್ತಲ್ವ, ಆ ಧೂಳೆಲ್ಲ ಕಡಿಮೆ ಆಗೋವರೆಗೂ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾವು ಯಾವ ಕಪ್ಪಲ್ಲಿ ಅವಲಕ್ಕಿನ ಅಳತೆ ಮಾಡ್ಕೊಂಡಿದ್ದೆ ಅದೇ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಉಪ್ಪಿಟ್ಟು ರವೆ, ಅಂದರೆ ಮೀಡಿಯಮ್ ರವೆ ಅಂತ ಕರಿತೀವಲ್ಲ, ಅದನ್ನು ತಗೊಂಡಿದ್ದೀನಿ. ಬೇಕಿದ್ರೆ ನೀವು ಚಿರೋಟಿ ರವೆನೂ ಸಹ ಬಳಸ್ಕೋಬೋದು. ಇದಕ್ಕೆ ಇವಾಗ ಅವಲಕ್ಕಿ ಮತ್ತು ರವೆ ನೆನೆಯೋದಕ್ಕೆ ಎಷ್ಟು ನೀರು ಬೇಕಾಗುತ್ತೆ ಅಷ್ಟು ನೀರನ್ನು ಸೇರಿಸಿ ಹತ್ತು ನಿಮಿಷ ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ತುಂಬ ಹೊತ್ತು ಬಿಡೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ ಸಮಯ ಇತ್ತು ಅಂದರೆ ಒನ್ ಅವರ್ ಆಗಿರ್ಬೋದು, ಇಪ್ಪತ್ತು ನಿಮಿಷ ಆಗಿರ್ಬೋದು, ಅಷ್ಟು ನೆನೆಸ್ಕೋಬೋದು. ಇದಕ್ಕೆ ಬೇಕಾಗಿರೋದು ಕೇವಲ ಹತ್ತು ನಿಮಿಷ ನೆನೆಸಿದ್ರೆ ಸಾಕಾಗತ್ತೆ. ನೋಡಿ, ಹತ್ತು ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ. ರವೆ ಅವಲಕ್ಕಿ ಅದರಲ್ಲಿರುವಂತಹ ನೀರಿನ ಅಂಶನೆಲ್ಲ ಹೀರ್ಕೊಂಡು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಮಿಕ್ಸರ್ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ನಾನು ಎರಡು ಬ್ಯಾಚ್ ಆಗಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಒಂದು ಕಪ್ ಆಗುವಷ್ಟು ಮೊಸರನ್ನ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ ಅವಲಕ್ಕಿ, ಒಂದು ಕಪ್ ಆಗುವಷ್ಟು ರವೆ, ಒಂದು ಕಪ್ ಆಗುವಷ್ಟು ಮೊಸರು, ಇದಿಷ್ಟನ್ನು ಸೇರಿಸ್ಕೊಂಡು ಈ ರೀತಿಯಾಗಿ ನುಣ್ಣಗೆ ರುಬ್ಬಿ ಇದನ್ನು ಒಂದು ಅಗಲವಾಗಿರುವಂತಹ ಬೌಲ್ಗೆ ಸೇರಿಸ್ಕೋಬೇಕು. ನಾನು ಎರಡು ಬ್ಯಾಚಾಗಿ ರುಬ್ಬಿ ಇದನ್ನು ಸೇರಿಸ್ಕೊಂಡಿದ್ದೀನಿ. ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಸೇಮ್ ನೀವು ದೋಸೆ ಬ್ಯಾಟರೆಲ್ಲ ಯಾವ ಥರ ಬರುತ್ತೆ ಅದೇ ರೀತಿಯೇ ಇರುತ್ತೆ. ನಿಮಗೆ ರುಬ್ಬಬೇಕಾದ್ರೆ ಸ್ವಲ್ಪ ಗಟ್ಟಿ ಅಂತ ಅನಿಸಿದ್ರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಈಗ ಇದಕ್ಕೆ ಒಂದು ಪ್ಯಾಕೆಟ್ ಆಗುವಷ್ಟು ಈನೋ ಫ್ರೂಟ್ ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಒಂದು ವೇಳೆ ಈನೋ ಸಾಲ್ಟ್ ಬೇಡ, ನಾವು ಬಳಸಲ್ಲ ಅಂತ ಅನ್ನೋರು ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾನ ಉಪಯೋಗಿಸ್ಕೋಬೋದು. ಅಡುಗೆ ಸೋಡಾನೂ ಬೇಡ, ಈನೋ ಸಾಲ್ಟೂ ಬೇಡ ಅಂತ ಅನ್ನೋರು ಇದನ್ನು ಒಂದು ಎರಡು ಗಂಟೆಗಳ ಕಾಲ ರುಬ್ಬಿ ಒಂದು ತಟ್ಟೆ ಮುಚ್ಚಿ ಬೆಚ್ಚಗಿರುವಂತಹ ಜಾಗದಲ್ಲಿ ಇಟ್ಟರೆ ಹಿಟ್ಟು ಉದ್ಗುತ್ತೆ. ನಂತರ ನೀವು ದೋಸೆ ಮಾಡ್ಕೋಬೋದು. ಇನ್ಸ್ಟೆಂಟಾಗಿ ಬೇಕಂದರೆ ಸೋಡಾ ಅಥವಾ ಈನೋ ಸಾಲ್ಟನ್ನು ಉಪಯೋಗಿಸಲೇಬೇಕು. ಇದನ್ನೆಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಾದಿರುವಂತಹ ತವಾ ಮೇಲೆ ನಿಧಾನವಾಗಿ ದೋಸೆನ ಹಾಕಿ, ನಾನಿಲ್ಲಿ ಸೆಟ್ ದೋಸೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ದಪ್ಪನಾಗಿಯೇ ದೋಸೆ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಸ್ವಲ್ಪ ಪೇಪರ್ ರೀತಿ ಬೇಕಂದರೆ ಪೇಪರ್ ದೋಸೆನೂ ಥರನೂ ಮಾಡ್ಕೋಬೋದು, ತೆಳುವಾಗಿಯೂ ಸಹ ಮಾಡ್ಕೋಬೋದು. ದೋಸೆನ ಹಾಕಿದ ಮೇಲೆ ಸುತ್ತ ಎಣ್ಣೆನ ಹಾಕಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು ಸೈಡ್ ಬೇಯೋವರೆಗೂ ಹಾಗೆ ಬಿಡಿ. ನಾನಿಲ್ಲಿ ದೋಸೆನ ಒಂದು ಸೈಡ್ ಮಾತ್ರ ಬೇಯಿಸ್ಕೊಂಡಿದ್ದೀನಿ. ಯಾಕೆಂದರೆ ಅವಲಕ್ಕಿ ದೋಸೆ ಆಗಿರೋದ್ರಿಂದ ಒಂದು ಸೈಡ್ ಬೇಯಿಸಿದ್ರೆ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ನಿಮ್ಗೆ ಎರಡೂ ಸೈಡು ಬೇಯಿಸ್ತೀನಿ ಅಂತ ಅಂದರೆ ಎರಡೂ ಸೈಡು ಸಹ ಬೇಯಿಸ್ಕೋಬೋದು. ನೋಡಿ, ನಾನು ಒಂದು ಸೈಡ್ ಮಾತ್ರನೇ ದೋಸೆ ಬೇಯಿಸಿಟ್ಟಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತಿನ್ನೋದಕ್ಕೂ ಸಹ ನಾರ್ಮಲ್ ದೋಸೆ ರೀತಿಯಾಗಲ್ಲದೆ ಆ ಟೇಸ್ಟು ತುಂಬಾ ಡಿಫ್ರೆಂಟಾಗಿ ತುಂಬ ಮೃದುವಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಏನೂ ಇಲ್ಲಪ್ಪ, ಏನು ತಿಂಡಿ ಮಾಡೋದು, ಇಮಿಡಿಯೇಟಾಗಿ ಇನ್ಸ್ಟೆಂಟಾಗಿ ದೋಸೆ ತಿನ್ನಬೇಕಂದಾಗ ನೀವು ಇದನ್ನು ಮಾಡ್ಕೊಬೋದು. ನೋಡಿದ್ರಲ್ವ ಯಾವ ರೀತಿಯಾಗಿ ಇನ್ಸ್ಟೆಂಟ್ ದೋಸೆ ಮಾಡೋದಂತ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.